ಕಳೆದ 35-40 ವರ್ಷಗಳಿಂದ ಈ ಚಳುವಳಿಯಲ್ಲಿ ಭಾಗವಹಿಸಿದ್ದೀರಿ. ಆದರೆ ರಾಜಧಾನಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ರೀತಿಯಾದಂಥ ಕಾರ್ಯಕ್ರಮವನ್ನು ಯಾರೂ ಮಾಡಿರಲಿಲ್ಲ. ಇವತ್ತು ನಮ್ಮ ಸಹೋದರರಾದಂಥ ಜಯಕೀರ್ತಿ ಅವರು ಈ ಒಂದು ಅರ್ಥಪೂರ್ಣವಾದಂಥ ಮತ್ತು ಎಲ್ಲರನ್ನ ಕರ್ನಾಟಕದ ರಾಜಧಾನಿ ಬೆಂಗಳೂರು ಮುಂಭಾಗದಲ್ಲಿ ಎಲ್ಲ ಹಿರಿಯರನ್ನ ಕರೆದು ಅವರ ಮುಖಾಂತರ ಬಾಬಾ ಸಾಹೇಬರಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ನಮ್ಮ ಗೌರವವನ್ನ ಸಲ್ಲಿಸ್ತಕ್ಕಂಥ ಒಂದು ಅವಕಾಶವನ್ನ ಇವತ್ತು ಮಾಡಿಕೊಟ್ಟಿದ್ದಾರೆ. ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತನಾಡೋದು ಅಂದ್ರೆ ಇವತ್ತು ವಿಶ್ವಸಂಸ್ಥೆ ಹೇಳ್ತಾರೆ ಅದು ಜ್ಞಾನದ ದಿನ ಅಂತ ಹೇಳಿ ಮಾಡಿದ್ರು. ಆ ಸಿದ್ಧಾಂತವನ್ನ ಅಳಿಸಾಕಬೇಕು ಅಂತೇಳಿ ಬಹುದೊಡ್ಡ ಮಟ್ಟದಲ್ಲಿ ಪ್ರಯತ್ನಗಳು ನಡೀತಾ ಇದೆ. ಬದುಕಿನ ಉದ್ದಕ್ಕೂ ನಿರಂತರವಾದಂತಹ ಹೋರಾಟವನ್ನ ಮಾಡಿದ್ರು. ಆದ್ರೆ ಇವತ್ತು ಏನಾಗಿದೆ, ಅಧಿಕಾರವನ್ನ 2500 ವರ್ಷಗಳ ಹಿಂದೆ ನಾವು ಕಳ್ಕೊಂಡಿದ್ರೆ ಮತ್ತೆ ಆ ಎಲ್ಲಿ ಕಳ್ಕೊಳ್ತಿರೋ ಅಂತಕ್ಕಂಥ ಆತಂಕ ಇವತ್ತು ಉಂಟಾಗ್ತಾ ಇದೆ. ಯಾಕಂದ್ರೆ ಹೊಸ ಆರ್ಥಿಕ ಆಗ್ತಾ ಇದೆ. ಸಂವಿಧಾನವನ್ನು 75 ವರ್ಷಗಳಾಗಿದೆ ಅಂತಾರೆ. ಮತ್ತೆ ಮತ್ತೊಂದ್ ಕಡೆ ಸಾರ್ವಜನಿಕ ಸಂಸ್ಥೆಗಳನ್ನ ಖಾಸಗಿಯವರಿಗೆ ಮಾರಾಟ ಮಾಡ್ತಾ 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 ಇವತ್ತು SC, ST, OBC ಸಮುದಾಯಗಳನ್ನ ಅತಂತ್ರ ಮಾಡಿ ಇವತ್ತು ಹೊಸ ಶಿಕ್ಷಣ ನೀತಿಯ ಮುಖಾಂತರ ಮತ್ತೆ ಇದ್ದಾರೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಕನಸಿತ್ತು, ಪ್ರಭು ದಾರಿಯಲ್ಲಿ ಸಾಗೋದ್ರ ಮುಖಾಂತರ ಅವರ ಕಂಡಂತ ಕನಸನ್ನ ನನಸು ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಹಾಗಾಗಿ ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಆ ಸಂದರ್ಭದಲ್ಲಿ ಎಲ್ರಿಗೂ ಶುಭಾಶಯಗಳನ್ನ ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.
ನಾವು ಎಲ್ಲರೂ ಹೆಮ್ಮೆ ಪಡುವಂತ ದಿನ, ಸಂತೋಷವನ್ನು ಪಡುವಂತ ದಿನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ. ಎಲ್ಲರಿಗೂ ಜನ್ಮ ದಿನಾಚರಣೆಯ ಶುಭಾಶಯಗಳು.
ವೇದಿಕೆ ಮೇಲಿರೋ ಎಲ್ಲ ಗಣ್ಯ ಮಹನೀಯರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾದಗಳಿಗೆ ನಮಸ್ಕರಿಸುತ್ತಾ, ನಾನು ಮಾತುಗಳನ್ನು ಆಡಲು ಅವಕಾಶ ಮಾಡಿಕೊಟ್ಟಂತ ಇವತ್ತು ಈ ದಿನ ಜಯಕಾಂತ್ ಅವರು ತುಂಬಾ ವಿಶಿಷ್ಟವಾದ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ತಿರುಗಿ ನೋಡುವಂತ ಕಾರ್ಯಕ್ರಮ ಇದು. ದಾರಿಯಲ್ಲಿ ಹೋಗುವ ಪ್ರತಿಯೊಬ್ಬರು ಇದನ್ನು ನೋಡಿ ಸಂತೋಷ ಪಡು ಕಣ್ಣು ತುಂಬಿಸಿಕೊಳ್ಳುವಂತ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಮಳೆ ಬಂದು ನಮಗೆಲ್ಲರಿಗೂ ಆಶೀರ್ವಾದವನ್ನು ಕೊಟ್ಟಿದೆ ಅಂತ ಹೇಳ್ತೀನಿ. ಈ ಭೂಮಿಯ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಮಹಾತ್ಮ ಜನ್ಮವೆತ್ತದೇ ಇದ್ದಿದ್ರೆ ನಾವೆಲ್ಲರೂ ಇಷ್ಟೊಂದು ಸ್ವಾಭಿಮಾನದಿಂದ, ಇಷ್ಟೊಂದು ಸುಂದರವಾದ ಬದುಕು, ಇಷ್ಟೊಂದು ಸುಖಕರವಾದ ಬದುಕನ್ನ ಯಾರೂ ಕಾಣಕ್ ಸಾಧ್ಯ ಆಗ್ತಾ ಇರ್ಲಿಲ್ಲ. ಅಂತ ಮಹಾನ ಭವನನ್ನು ಪಡೆದ ಭೂಮಿ ಇದು. ಬಾಬಾ ಸಾಹೇಬ್ ಏನಾಗಿರ್ತಿರ್ಬೋದು ಅಂತ ಕಲ್ಪನೆ ಮಾಡ್ಕೊಳಕ್ಕಾಗಲ್ಲ. ನಾವೆಲ್ಲರೂ ಅವರ ತಂದೆ ತಾಯಿ ಭೀಮಾಬಾಯಿ ಅವರನ್ನು ಮತ್ತು ಭೀಮಾ ರಾಮ್ಜಿ ಸತ್ಪಾಲ್ ಅವರವರನ್ನು ಮತ್ತು ಅವರ ಧರ್ಮಪತ್ನಿ ರಮಾಬಾಯಿ ಅವರನ್ನು ನಾವು ಮೂರು ಜನರನ್ನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬದುಕಿನಲ್ಲಿ ಮೂರು ಪಾತ್ರವು ಮಹತ್ವವಾದದ್ದು. ಅವರನ್ನೆಲ್ಲರೂ ನಾವು ಇವತ್ತು ನೆನಪು ಮಾಡ್ಕೊಳ್ಳೇಬೇಕು, ಅವರಿಗೆ ಋಣಿಯಾಗಿರ್ಬೇಕು. ಭೀಮಾಬಾಯಿಯವರು ಅಂತ ಪುಣ್ಯಾತ್ಮನನ್ನು ನಮಗೆ ಕೊಡದೆ, ಜನ್ಮ ಎತ್ತಿ ಕೊಡದೆ ಹೋಗಿದ್ರೆ ಇವತ್ತಿಷ್ಟೊಂದು ಸುಂದರವಾದ ಸ್ವಾಭಿಮಾನದ ಬದುಕನ್ನ ಯಾರೂ ಬದುಕಕ್ಕಾಗ್ತಾ ಇಲ್ಲ. ನಮ್ಮ ಯಜಮಾನರು ಕೆ ಶಿವರಾಮ್ ಅವರು ಒಬ್ಬ IAS ಅಧಿಕಾರಿಯಾಗಿ ಬಹುವಷ್ಟು ಬಡ ಜನರ ಸೇವೆ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟ ಹಾದಿಯಲ್ಲೇ ನಡೆದು ಅವರ ಬದುಕನ್ನ ಸಾರ್ಥಕ ಬದುಕು ಬದುಕಿ ಹೋದವರವರು. ನಾವು ನಿತ್ಯವೂ ಅವರ ನೆನಪ ಹೆಸರನ್ನ ನಾವು ನಮ್ಮ ಮನೆಯಲ್ಲಿ ಸ್ಮರಣೆ ಮಾಡ್ತಾ ಇದ್ವಿ. ದಿನವೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನ ನೆನಪು ಮಾಡ್ಕೊಳ್ತಾ ಇದ್ರು ನಮ್ಮ ಯಜಮಾನರು ಕೆ ಶಿವರಾಮ್ ಅವರು. ಬಂಧುಗಳೇ, ನಾವೆಲ್ಲರೂ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿತ್ಯವೂ ಉದಯಿಸುವ ದಲಿತ ಸೂರ್ಯ ಅವರು. ಮಾಡ್ತಾ ಇರೋ ಕಾರ್ಯಕ್ರಮ ಯಶಸ್ವಿಯಾಗಲಿ, ನೆರವೇರ್ಲಿ ಅಂತ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಿದ್ದಕ್ಕೆ ಅವರಿಗೆ ಧನ್ಯವಾದಗಳು ತಿಳಿಸ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.